ವರ್ಷಕ್ಕೊಂದು ಸಲ ಸಿಗುವಂತ ಅವಕಾಶ ಆ ನಮ್ಗೆ ಯಾವತ್ತೂ ಬರಕ್ಕಾಗ್ಲೇ ಇಲ್ಲ. ಸೊ ಈ ಸಲ ಒಂದು ಬರೋದಕ್ಕೆ ಒಂದು ಒಂದು ಅವಕಾಶ ಸಿಕ್ತು. ಆ, ಪ್ರತಿ ವರ್ಷ ಯೋಚನೆ ಮಾಡ್ತಾ ಇದ್ವಿ, ಹೋಗ್ಬೇಕು ಹೋಗ್ಬೇಕಂತ, ಹೋಗಕ್ ಆಗ್ತಿರಲಿಲ್ಲ ಬೇರೆ ಬೇರೆ ಕಾರಣಗಳು. ಈ ಸಲ ಒಂದು ಅಂತ ಒಂದು ಸುಸಂದರ್ಭ ಬಂದಿದೆ, ಅದು ಫುಲ್ ಫ್ಯಾಮಿಲಿ ಜೊತೆಗೆ ಬರೋಕೊಂದು ಅವಕಾಶ. ಸೊ ದರ್ಶನ ಸಿಕ್ಕಿ ಬಹಳ ಖುಷಿಯಾಗಿದೆ.
ಸರ್, ಏನ್ ಏನ್ ಬೇಡ್ಕೊಂಡ್ರಿ ಸರ್?
ಬೇಡ್ಕೊಂಡಿದ್ದು ನನಗೂ ದೇವ್ರಿಗೂ ಸಂಬಂಧಪಟ್ಟಿದ್ದು, ನಾನು ನಿಮ್ಗೆ ಯಾಕೆ ಹೇಳಿ?
ವಿಶೇಷ ಪ್ರಾರ್ಥನೆ ಮಾಡಿದ
ಪ್ರಾರ್ಥನೆ ಇದ್ದೇ ಇರುತ್ತೆ ಪ್ರತಿಯೊಬ್ಬ ಮನುಷ್ಯನಿಗೂ. ದೇವರನ್ನ ನಂಬುವಂತವರಿಗೆ ದೇವರ ಹತ್ರ ಪ್ರಾರ್ಥನೆ ಮಾಡೇ ಮಾಡ್ತಾರೆ. ಆ ಪ್ರಾರ್ಥನೆ ಪ್ರಾರ್ಥನೆ ದೇವರ ಮಧ್ಯದಲ್ಲಿ ನಮ್ಮ ಮಧ್ಯದಲ್ಲಿ ಇರ್ಬೇಕಷ್ಟೇ. ಅದಕ್ಕೆ ಅದನ್ನ ಪ್ರಾರ್ಥನೆ ಅಂತ ಕರೆಯೋದು, ಅದನ್ನ ಹೇಳ್ಬಾರ್ದು ಯಾವಾಗ ಹಾಗೆ.
ಸರ್, ಈಗ ಕಾಂತಾರದ್ದು ಆಧ್ಯಾತ್ಮಿಕ ಚಿತ್ರ ಇರ್ತಕ್ಕಂಥದ್ದು, ಜೊತೆಗೆ ದೇವಿ ದರ್ಶನ, ಇದು ನೀವು ಒಂದ್ ರೀತಿ ಆಧ್ಯಾತ್ಮಿಕ ವ್ಯಕ್ತಿ ತರ ಈಗ ಇದಾಗ್ಬಿಟ್ಟಿದೆ. ಹೇಗೆ ಹೇಗೆ
ಇಲ್ಲ, ಸಿನಿಮಾ ಆಧ್ಯಾತ್ಮದ ಬಗ್ಗೆ ಆಗ್ಬೋದು, ಒಂದು ಆ, ದೈವತ್ವ ಆಗ್ಬೋದು, ದೇವರ ಬಗ್ಗೆ ಆಗ್ಬೋದು. ಒಂದು ಸಿನಿಮಾ ಮಾಡ್ತೀವಿ ಅಂದ್ರೆ ಅದ್ರ ಬಗ್ಗೆ ನಂಬಿಕೆ ಇದ್ದು ಮಾಡಿರ್ತೀವಿ, ಅದನ್ನ ತುಂಬಾ ನಂಬಿ ಮಾಡಿರ್ತೀವಿ. ಅವಾಗ ಮಾತ್ರ ಮಾಡೋದಕ್ಕೆ ಸಾಧ್ಯ. ಸೊ ಅವಾಗ ಮಾತ್ರ ಆ ಸಿನಿಮಾ ಸರಿಯಾದ ರೀತಿಯಲ್ಲಿ ಬರೋದಕ್ಕೆ ಸಾಧ್ಯ ಅಂತ ನಂಬ್ತೀನಿ ನಾನು. ಸೊ ಹಾಗಾಗಿ ನಾನು ಅಷ್ಟೇ ಅಲ್ಲ, ನನ್ನ ಇಡೀ ತಂಡ, ನನ್ನ ಕುಟುಂಬ, ಎಲ್ಲರೂ, ನನ್ನ ನಿರ್ಮಾಪಕರಿಂದ ಪ್ರತಿಯೊಬ್ಬರು ಕೂಡ ನಾವೆಲ್ಲ ನಂಬಿ ಮಾಡಿರೋದು. ಇವತ್ತು ಆ, ಜನರ ಆಶೀರ್ವಾದದಿಂದ, ಆ ದೈವ ದೇವರ ಆಶೀರ್ವಾದದಿಂದ ಇಷ್ಟು ದೊಡ್ಡ ಮಟ್ಟ ತಲುಪಿದೆ. ಸೊ ಹಾಗಾಗಿ ಈಗ ಆ ಸಕ್ಸಸ್ ಆದ ಮೇಲೆ ಎಲ್ಲಾ ಕಡೆಗೆ ಆ ಕೃತಜ್ಞತೆಯನ್ನು ಸಲ್ಲಿಸುವಂತ ಒಂದು ಕೆಲಸ. ಸೊ ಹಂಗಾಗಿ ಜನರ ಹತ್ರನೂ ಹೋಗ್ತಾ ಇದ್ದೀವಿ, ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀವಿ. ಆ ಅಷ್ಟೇ ಹೇಳ್ಬೋದು.
ನೆಕ್ಸ್ಟ್ ಪ್ರಾಜೆಕ್ಟ್ ನೆಕ್ಸ್ಟ್ ಪ್ರಾಜೆಕ್ಟ್
ಸರ್, ನಿಮ್ಮ
ಹೇಳ್ಬಿಟ್ಟಿದೀವಿ ಆಲ್ರೆಡಿ, ಅದು ನೆಕ್ಸ್ಟ್ ಪ್ರೊಡ್ಯೂಸರ್ ಅನೌನ್ಸ್ ಮಾಡ್ತಾರೆ. ಸೊ ಅವಾಗ ಗೊತ್ತಾಗುತ್ತೆ.
ಸರ್, ನಿಮ್ಮ ಚಿತ್ರಗಳೆಲ್ಲ ಆಧ್ಯಾತ್ಮಿಕ ಇರುತ್ತೆ, ಬೇರೆ ತರ ಇರುತ್ತೆ ಮುಂದೆ?
ಇಲ್ಲ, ಮುಂಚೆ ಇರ್ಲಿಲ್ವಲ್ಲ, ಎರಡು ಕಾಂತಾರ ಅಷ್ಟೇನೆ ಈ ಈ ತರದ ಇದ್ದಿದ್ದು. ಸೊ ಸಿನಿಮಾ ಅಂದಾಗ ಬೇರೆ ಬೇರೆ ಜಾನ್ರಗಳನ್ನ ಮಾಡೋಂಥದ್ದು ಇದ್ದೇ ಇರುತ್ತೆ. ಸೊ ಕಾಂತಾರ ಅನ್ನುವಂಥ ವಿಚಾರ ಹೇಳಕ್ ಬಂದಾಗ ಖಂಡಿತವಾಗ್ಲೂ ಅದು ಡಿವೈನ್ ಎಲಿಮೆಂಟ್ ಅನ್ನ ತಗೊಂಡು ಹೋಗುವಂತ ಕಥೆ ಆಗಿರುತ್ತೆ.
ಕಾಂತಾರ ಸಕ್ಸಸ್ ಬಗ್ಗೆ ಏನು ಸರ್? ಕಾಂತಾರ ಸಕ್ಸಸ್.
Thank you. ನೀವ್ ಹೇಳಬೇಕು, ನಾವೇನ್ ಹೇಳೋದು? ಸಕ್ಸಸ್ ಕೊಟ್ಟರೋರು ನೀವೇ, ಸೊ ನೀವೇ ಹೇಳಬೇಕು ಅದನ್ನ. Thank you so much. Hassan ಬಹಳ ವಿಶೇಷ, ಯಾಕಂದ್ರೆ ಆ, ನಮ್ಮ ಇಡೀ ತಂಡಕ್ಕೆ ಬಹುದೊಡ್ಡ ಯಶಸ್ಸು ಸಿಕ್ಕಿರುವಂತ ಒಂದು ಸಿನಿಮಾ ಕಿರಿಕ್ ಪಾರ್ಟಿನ ನಾವು ಇಲ್ಲೇ ಶೂಟ್ ಮಾಡಿರೋದು. ಹಾಗಾಗಿ ಇಲ್ಲಿ ತುಂಬಾ ಜನ ಸ್ನೇಹಿತರು, ಆ, ತುಂಬಾ ಜನ ಹಿರಿಯರು, ಅಧಿಕಾರಿಗಳು, ಆ ಸೊ ಎಲ್ಲರೂ ನಮಗೆ ಯಾವತ್ತೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಸ್ಪೆಷಲಿ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ thanks ಹೇಳೋಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಇಷ್ಟು ಅದ್ಭುತವಾಗಿ ನಮಗೆ ದರ್ಶನ ಮಾಡ್ಕೊಂಡು ಬರೋದಕ್ಕೆ ದೇವಸ್ಥಾನದ ವತಿಯವರು ಮತ್ತೆ ಪೊಲೀಸ್ ಇಲಾಖೆಯವರು ತುಂಬಾ ಸಹಾಯ ಮಾಡಿದ್ರು. ಎಲ್ಲರೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಆ, ಹೀಗೆ ನಿಮ್ಮ ಆಶೀರ್ವಾದ ಇರಲಿ ಅಷ್ಟೇ. Thank you.
ನಿಮ್ಮ ಚಾಪ್ಟರ್ ಒನ್ ಸಹ ಹಾಸನ ಜಿಲ್ಲೆಯಲ್ಲೇ ಐತೆ ಈಗ.
ಅದು <laughs> ಹಾ ಮಾಡಿದ್ವಿ, ಶೂಟ್ ಮಾಡಿ.
ಶೂಟ್ ಮಾಡಿದ್ರು.
Thank you, thank you so much.
ಆ ನಮ್ಗೆ ಯಾವತ್ತೂ ಬರಕ್ಕಾಗ್ಲೇ ಇಲ್ಲ. ಈ ಸಲ ಒಂದು ಬರೋದಕ್ಕೆ ಒಂದು ಒಂದು ಅವಕಾಶ ಸಿಕ್ತು. ಆ, ಪ್ರತಿ ವರ್ಷ ಯೋಚನೆ ಮಾಡ್ತಾ ಇದ್ದೀವಿ, ಹೋಗ್ಬೇಕು ಹೋಗ್ಬೇಕಂತ, ಹೋಗಕ್ ಆಗ್ತಿರಲ್ಲ ಬೇರೆ ಬೇರೆ ಕಾರಣಗಳು. ಈ ಸಲ ಒಂದು ಅಂತ ಒಂದು ಸುಸಂದರ್ಭ ಒದಗಿ ಬಂದಿದೆ. ಅದು ಫುಲ್ ಫ್ಯಾಮಿಲಿ ಜೊತೆಗೆ ಬರೋಕ್ ಒಂದು ಅವಕಾಶ. ಸೊ ದರ್ಶನ ಸಿಕ್ಕಿ ಬಹಳ ಖುಷಿಯಾಗಿದೆ.
ಸರ್, ಏನ್ ಏನ್ ಬೇಡ್ಕೊಂಡ್ರಿ?
ಬೇಡ್ಕೊಂಡಿದ್ದು ನನಗೂ ದೇವ್ರಿಗೂ ಸಂಬಂಧಪಟ್ಟಿದ್ದು, ನಾನು ನಿಮ್ಗೆ ಯಾಕೆ ಹೇಳಿ?
ವಿಶೇಷ ಪ್ರಾರ್ಥನೆ ಮಾಡಿದ ಸರ್.
ಪ್ರಾರ್ಥನೆ ಇದ್ದೇ ಇರುತ್ತೆ ಪ್ರತಿಯೊಬ್ಬ ಮನುಷ್ಯನಿಗೂ. ದೇವ್ರನ್ನ ನಂಬುವಂತವರಿಗೆ ದೇವ್ರ ಹತ್ರ ಪ್ರಾರ್ಥನೆ ಮಾಡೇ ಮಾಡ್ತಾರೆ. ಆ ಪ್ರಾರ್ಥನೆ ಪ್ರಾರ್ಥನೆ ದೇವರ ಮಧ್ಯದಲ್ಲಿ ನಮ್ಮ ಮಧ್ಯದಲ್ಲಿ ಇರ್ಬೇಕಷ್ಟೇ. ಅದಕ್ಕೆ ಅದನ್ನ ಪ್ರಾರ್ಥನೆ ಅಂತ ಕರೆಯೋದು, ಅದನ್ನ ಹೇಳಬಾರ್ದು ಯಾವಾಗ ಹಾಗೆ.
ಸರಿಗೆ ಕಾಂತಾರದ್ದು ಆಧ್ಯಾತ್ಮಿಕ ಚಿತ್ರ ಇರ್ತಕ್ಕಂಥದ್ದು, ಜೊತೆಗೆ ದೇವಿ ದರ್ಶನ.
ಇಲ್ಲ, ಸಿನಿಮಾ ಆಧ್ಯಾತ್ಮದ ಬಗ್ಗೆ ಆಗ್ಬೋದು, ಒಂದು ಆ, ದೈವತ್ವ ಆಗ್ಬೋದು, ದೇವ್ರ ಬಗ್ಗೆ ಆಗ್ಬೋದು. ಒಂದು ಸಿನಿಮಾ ಮಾಡ್ತೀವಿ ಅಂದ್ರೆ ಅದ್ರ ಬಗ್ಗೆ ನಂಬಿಕೆ ಇದ್ದು ಮಾಡಿರ್ತೀವಿ, ಅದನ್ನ ತುಂಬಾ ನಂಬಿ ಮಾಡಿರ್ತೀವಿ. ಅವಾಗ ಮಾತ್ರ ಮಾಡೋದಕ್ಕೆ ಸಾಧ್ಯ. ಸೊ ಅವಾಗ ಮಾತ್ರ ಆ ಸಿನಿಮಾ ಒಂದ್ ಸರಿಯಾದ ರೀತಿಯಲ್ಲಿ ಬರೋದಕ್ಕೆ ಸಾಧ್ಯ ಅಂತ ನಂಬ್ತೀನಿ ನಾನು. ಸೊ ಹಾಗಾಗಿ ನಾನು ಅಷ್ಟೇ ಅಲ್ಲ, ನನ್ನ ಇಡೀ ತಂಡ, ನನ್ನ ಕುಟುಂಬ ಎಲ್ಲರೂ, ನನ್ನ ನಿರ್ಮಾಪಕರಿಂದ ಪ್ರತಿಯೊಬ್ಬರು ಕೂಡ ನಾವೆಲ್ಲ ನಂಬಿ ಮಾಡಿರೋದು. ಇವತ್ತು ಆ ಜನರ ಆಶೀರ್ವಾದದಿಂದ, ಆ ದೈವ ದೇವರ ಆಶೀರ್ವಾದದಿಂದ ಇಷ್ಟು ದೊಡ್ಡ ಮಟ್ಟಕ್ಕೆ ತಲುಪಿದೆ. ಸೊ ಹಾಗಾಗಿ ಈಗ ಆ ಸಕ್ಸಸ್ ಆದ ಮೇಲೆ ಎಲ್ಲಾ ಕಡೆಗೆ ಆ ಕೃತಜ್ಞತೆಯನ್ನು ಸಲ್ಲಿಸುವಂತ ಒಂದು ಕೆಲಸ. ಸೊ ಹಂಗಾಗಿ ಜನರ ಹತ್ರನೂ ಹೋಗ್ತಾ ಇದೀವಿ, ದೇವಸ್ಥಾನಗಳಿಗೂ ಹೋಗ್ತಾ ಇದೀವಿ. ಆ ಅಷ್ಟೇ ಹೇಳ್ಬೋದು.
ನೆಕ್ಸ್ಟ್ ಪ್ರಾಜೆಕ್ಟ್ ನೆಕ್ಸ್ಟ್ ಪ್ರಾಜೆಕ್ಟ್
ಸರ್, ನಿಮ್ಮ
ಹೇಳ್ಬಿಟ್ಟಿದೀವಿ ಆಲ್ರೆಡಿ. ಅದು ನೆಕ್ಸ್ಟ್ ಪ್ರೊಡ್ಯೂಸರ್ ಅನೌನ್ಸ್ ಮಾಡ್ತಾರೆ. ಸೊ ಅವಾಗ ಗೊತ್ತಾಗುತ್ತೆ.
ಸರ್, ನಿಮ್ಮ ಚಿತ್ರಗಳಲ್ಲಿ ಆಧ್ಯಾತ್ಮಿಕ ಇರುತ್ತಾ, ಬೇರೆ ತರ ಇರುತ್ತೆ ಮುಂದೆ?
ಇಲ್ಲ, ಮುಂಚೆ ಇರ್ಲಿಲ್ವಲ್ಲ, ಎರಡು ಕಾಂತಾರ ಅಷ್ಟೇನೆ ಈ ಈ ತರದ ಇದ್ದಿದ್ದು. ಸೊ ಸಿನಿಮಾ ಅಂದಾಗ ಬೇರೆ ಬೇರೆ ಜಾನರ್ಗಳನ್ನ ಮಾಡೋಂಥದ್ದು ಇದ್ದೇ ಇರುತ್ತೆ. ಸೊ ಕಾಂತಾರ ಅನ್ನುವಂತ ವಿಚಾರ ಹೇಳಕ್ ಬಂದಾಗ ಖಂಡಿತವಾಗ್ಲೂ ಅದು ಡಿವೈನ್ ಎಲಿಮೆಂಟ್ ಅನ್ನ ತಗೊಂಡು ಹೋಗುವಂತ ಕಥೆ ಆಗಿರುತ್ತೆ.
ಅದನ್ನು ಅದನ್ನು ಅದನ್ನು
ಕಾಂತಾರ ಸಕ್ಸಸ್ ಬಗ್ಗೆ ಹೇಳಿ ಸರ್, ಕಾಂತಾರ ಸಕ್ಸಸ್.
Thank you. ನೀವ್ ಹೇಳ್ಬೇಕು, ನಾವೇನ್ ಹೇಳಿ ಸಕ್ಸಸ್ ಕೊಟ್ಟರೋರು ನೀವೇ. ಸೊ ನೀವೇ ಹೇಳ್ಬೇಕು ಅದನ್ನ. Thank you so much. Hassan ಬಹಳ ವಿಶೇಷ, ಯಾಕಂದ್ರೆ ಆ, ನಮ್ಮ ಇಡೀ ತಂಡಕ್ಕೆ ಬಹುದೊಡ್ಡ ಯಶಸ್ಸು ಸಿಕ್ಕಿರೋಂತ ಒಂದು ಸಿನಿಮಾ ಕಿರಿಕ್ ಪಾರ್ಟಿಯನ್ನು ನಾವು ಇಲ್ಲೇ ಶೂಟ್ ಮಾಡಿರೋದು. ಹಾಗಾಗಿ ಇಲ್ಲಿ ತುಂಬಾ ಜನ ಸ್ನೇಹಿತರು, ಆ, ತುಂಬಾ ಜನ ಹಿರಿಯರು, ಅಧಿಕಾರಿಗಳು, ಆ ಸೊ ಎಲ್ಲರೂ ನಮ್ಗೆ ಯಾವತ್ತೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಸ್ಪೆಷಲಿ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಷ್ಟು ಅದ್ಭುತವಾಗಿ ನಮ್ಗೆ ದರ್ಶನ ಮಾಡ್ಕೊಂಡು ಬರೋದಕ್ಕೆ ದೇವಸ್ಥಾನದ ವತಿಯವರು ಮತ್ತೆ ಪೊಲೀಸ್ ಇಲಾಖೆಯವರು ತುಂಬಾ ಸಹಾಯ ಮಾಡಿದ್ರು. ಎಲ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಆ, ಹೀಗೆ ನಿಮ್ಮ ಆಶೀರ್ವಾದ ಇರಲಿ ಅಷ್ಟೇ. Thank you.
ನಿಮ್ಮ ಚಾಪ್ಟರ್ ಒನ್ ಸಹ ಹಾಸನ ಜಿಲ್ಲೆಯಲ್ಲೇ ಇದೆ ಸಕಲೇಶ್ಪುರ
ಅದು <laughs> ಮಾಡಿದ್ವಿ, ಅಲ್ಲಿ ಶೂಟ್ ಮಾಡಿದ್ವಿ.
ಶೂಟ್ ಮಾಡಿದ್ದೀವಿ.
Thank you, thank you so much.